ಎಲ್ಲರಿಗೂ ನಮಸ್ಕಾರ. Vishwaguru Education Channelಗೆ ಸ್ವಾಗತ. ಇದು 8ನೇ ತರಗತಿ ಗಣಿತ ಭಾಗ 2 ಹೊಸ ಪಠ್ಯಪುಸ್ತಕ. ಇದರಲ್ಲಿ ಅಧ್ಯಾಯ 11 ನೇರ ಮತ್ತು ವಿಲೋಮ ಅನುಪಾತಗಳು, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ಈಗಾಗಲೇ ಬಿಡಿಸ್ತಾ ಇದ್ದೀವಿ. ಅದರಲ್ಲಿ ಅಭ್ಯಾಸ 11.2 ಈ ಹಿಂದಿನ ವಿಡಿಯೋದಲ್ಲಿ ನಾವು ಪ್ರಶ್ನೆ ಸಂಖ್ಯೆ 5ರವರೆಗೆ ಬಿಡಿಸಿದ್ದೇವೆ. ಅದರ ಮುಂದುವರೆದ ಭಾಗ ಪ್ರಶ್ನೆ ಸಂಖ್ಯೆ 6ನ್ನು ನೋಡೋಣ. ಜಸ್ಮಿಂದರ್ನ ಮನೆಯಲ್ಲಿರುವ ವಿದ್ಯುತ್ ತಂತಿಗಳನ್ನು 3 ಜನರು 4 ದಿನಗಳಲ್ಲಿ ಬದಲಾಯಿಸುವರೆಂದು ಗುತ್ತಿಗೆದಾರನು ಅಂದಾಜಿಸುತ್ತಾನೆ. 3 ಜನರ ಬದಲು ಅವನು 4 ಜನರನ್ನು ಬಳಸಿಕೊಂಡರೆ ಈ ಕೆಲಸವನ್ನು ಎಷ್ಟು ಸಮಯದಲ್ಲಿ ಮುಗಿಸುವರು? ಇಲ್ಲಿ ನೋಡ್ರಿ, ಇಲ್ಲಿ 3 ಜನರು ಏನು ಮಾಡ್ತಿದ್ದಾರೆ, 4 ದಿನದಲ್ಲಿ ಒಂದು ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ಕೆಲಸವನ್ನು 4 ಜನರು ಎಷ್ಟು ದಿನದಲ್ಲಿ ಮಾಡಬೇಕು ಅಂದರೆ 3 ಜನರು 4 ದಿನದ ಮಾಡಿದರೆ ಏನಾಗತ್ತೆ, ಜನಗಳ ಸಂಖ್ಯೆ ಹೆಚ್ಚಾದಂತೆ ಏನಾಗುತ್ತೆ, ದಿನಗಳ ಸಂಖ್ಯೆ ಕಡಿಮೆ ಆಗ್ತೈತಿ. ಹಾಗಾಗಿ ಇದೇನಾಗಿದೆ, ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು. ಇದನ್ನ ಯಾವ ರೀತಿ ಬಿಡಿಸೋದಂತೇಳಿ ನೋಡೋಣ. ಇಲ್ಲಿ ವಿದ್ಯುತ್ ತಂತಿಗಳನ್ನು 3 ಜನರು 4 ದಿನಗಳಲ್ಲಿ ಬದಲಾಯಿಸುವರು. ಅದೇ ವಿದ್ಯುತ್ ತಂತಿಗಳನ್ನು 4 ಜನರು ಎಷ್ಟು ದಿನದಲ್ಲಿ ಬದಲಾಯಿಸುವರು ಅಂತೇಳಿ ಕಂಡುಹಿಡಿಬೇಕು. ಇಲ್ಲಿ ಜನರ ಸಂಖ್ಯೆ ಹೆಚ್ಚಾದಂತೆ ಕೆಲಸ ಮಾಡುವ ದಿನಗಳ ಸಂಖ್ಯೆ ಕಡಿಮೆಯಾಗುತ್ತಿದೆ. ಹಾಗಾಗಿ ಇದು ವಿಲೋಮ ಅನುಪಾತದಲ್ಲಿದೆ ಅಂತೇಳಿ ಹೇಳ್ಬೋದು. ಅಂದರೆ x1 y1 equal to x2 y2. ಇಲ್ಲಿ ಜನರ ಸಂಖ್ಯೆ x ಆಗಿರಲಿ, ದಿನಗಳ ಸಂಖ್ಯೆ y ಆಗಿರಲಿ. ಹಾಗಿದ್ದಾಗ x1 equal to 3, x2 equal to 4, y1 equal to 4 ಆಕತಿ, y2 ಎಷ್ಟು ಅಂತೇಳಿ ಕಂಡುಹಿಡಿಬೇಕು. ಈ ಬೆಲೆಗಳನ್ನು ಇದರಲ್ಲಿ ಆದೇಶಿಸಿದಾಗ 3 × 4 equal to 4 × y ಆಗುತ್ತದೆ. ಇವಾಗ ಇದನ್ನ ವೈನ ಹಿಂಗೆ y equal to ಮಾಡಿದಾಗ 3 × 4 ಡಿವೈಡೆಡ್ ಬೈ 4 ಆಗುತ್ತೆ. ಇದು 4 4 ಕ್ಯಾನ್ಸಲ್ ಆಗಿ ಏನಾಗುತ್ತೆ, y equal to 3 ದಿನಗಳು ಆಗುತ್ತದೆ ಅಂತೇಳಿ ಹೇಳ್ಬೋದು. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ 7. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 12 ಸೀಸೆಗಳಿರುವಂತೆ 25 ಪೆಟ್ಟಿಗೆಗಳಲ್ಲಿ ಸೀಸೆಗಳನ್ನು ತುಂಬಿದ್ದಾರೆ. ಹಾಗಾದರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 20 ಸೀಸೆಗಳನ್ನು ತುಂಬಿದರೆ ಎಷ್ಟು ಪೆಟ್ಟಿಗೆಗಳು ತುಂಬುತ್ತವೆ? ಅಂದರೆ ಇಲ್ಲಿ ಪೆಟ್ಟಿಗೆಗಳನ್ನು ಕೊಟ್ಟಿದ್ದಾರೆ. ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ಏನು ಮಾಡಿದ್ದಾರೆ, 12 ಸೀಸೆಗಳಿರುವಂತೆ 20 ಪೆಟ್ಟಿಗೆಗಳಲ್ಲಿ ತುಂಬಿದ್ದಾರೆ. ಹಾಗಿದ್ದರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 20 ಸೀಸೆಗಳು ತುಂಬಿದರೆ ಎಷ್ಟು ಪೆಟ್ಟಿಗೆಗಳಾಗುತ್ತವೆ ಅಂತ ಕಂಡುಹಿಡಿಯುತ್ತಿದ್ದಾರೆ. ಯಾವ ರೀತಿ ಕಂಡುಹಿಡಿಯೋದಂತೆ ನೋಡೋಣ.
ಇಲ್ಲಿ ಸೀಸೆಗಳ ಸಂಖ್ಯೆ ಎಕ್ಸ್ ಮತ್ತು ಪೆಟ್ಟಿಗೆಗಳ ಸಂಖ್ಯೆ ಎಷ್ಟು ಏನಾಗಿರಲಿ, ವೈ ಆಗಿರಲಿ. ಆವಾಗ x1 equal to 12, x2 equal to 20 ಆಗುತ್ತೆ. y1 equal to 25 ಆಗಾದರೆ y2 equal to ಎಷ್ಟು ಅಂತೇಳಿ ಕಂಡುಹಿಡಿಬೇಕು. ವಿಲೋಮ ಅನುಪಾತದ ಪ್ರಕಾರ x1 y1 equal to x2 y2. ಈ ಬೆಲೆಗಳನ್ನ ಇದರಲ್ಲಿ ಆದೇಶಿಸಿದಾಗ 12 into 25 equal to 20 into y2 ಆಗುತ್ತೆ. ವೈ ಟುದಾಗ ಬರ್ದೀವಿ ಅಂದರೆ ವೈ ಟು ಈಕ್ವಲ್ ಟು ಮಾಡಿದಾಗ ಅಂದರೆ ಇದು ಡಿವೈಡೆಡ್ ಬೈ ಆಗುತ್ತೆ. ಹಾಗಾಗಿ 12 ಇಂಟು 25 ಡಿವೈಡೆಡ್ ಬೈ 20 ಆಗುತ್ತೆ. ಇಲ್ಲಿ ನೋಡಿ, ಐದು ನಾಲ್ಕಲೆ 20, ಐದು ಐದಲೆ 25, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಮೂರಲೆ 12, ಅಂದರೆ ಐದು ಇಂಟು ಮೂರಾಯಿತು. ಐದು ಇಂಟು ಮೂರು ಅಂದರೆ 15. ಹಾಗಾಗಿ y2 equal to 15. ಆದ್ದರಿಂದ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ 20 ಸೀಸೆಗಳನ್ನು ತುಂಬಿದರೆ 15 ಪೆಟ್ಟಿಗೆಗಳು ತುಂಬುತ್ತವೆ ಅಂತೇಳಿ ಹೇಳಬಹುದು. ನೆಕ್ಸ್ಟ್ ಲೆಕ್ಕ. ಒಂದು ದತ್ತ ಸಂಖ್ಯೆಯ ವಸ್ತುಗಳನ್ನು ಉತ್ಪಾದಿಸಲು 42 ಯಂತ್ರಗಳಿಗೆ 63 ದಿನಗಳು ಬೇಕಾಗುವುದು. ಇಷ್ಟೇ ಸಂಖ್ಯೆಯ ವಸ್ತುಗಳನ್ನು 54 ದಿನಗಳಲ್ಲಿ ಉತ್ಪಾದಿಸಲು ಎಷ್ಟು ಯಂತ್ರಗಳು ಬೇಕಾಗುವವು? ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಇಲ್ಲಿ ಯಂತ್ರಗಳ ಸಂಖ್ಯೆ ಎಕ್ಸ್ ಮತ್ತು ದಿನಗಳ ಸಂಖ್ಯೆ ವೈ ಆಗಿರಲಿ. x1 equal to 42, y1 equal to 63, y2 equal to 54, x2 ಬೆಲೆಯನ್ನು ಕಂಡುಹಿಡಿ ಅಂತ ಇದ್ದಾರೆ. ವಿಲೋಮ ಅನುಪಾತದ ಪ್ರಕಾರ x1 into y1 equal to x2 into y2. ಈ ಬೆಲೆಗಳನ್ನು ಇದರಲ್ಲಿ ಆದೇಶಿಸಿದಾಗ 42 into 63 equal to x2 into 54 ಆಗುತ್ತದೆ. ಇವಾಗ x2 ರೂಪದಲ್ಲಿ ಬರಿಬೇಕು ನಾವು, x2 ಅನ್ನು ಕಂಡುಹಿಡಿಬೇಕು. ಹಾಗಾಗಿ ಇದೇನಾಗುತ್ತೆ, ಈಚೆ ಕಡೆ ಬಂದರೆ ಏನಾಗುತ್ತೆ, ಡಿವೈಡೆಡ್ ಬೈ ಆಗುತ್ತೆ. ಹಾಗಾಗಿ x2 equal to 42 into 63 divided by 54 ಆಗುತ್ತದೆ. ಇವಾಗ ಇಲ್ಲಿ ಒಂಬತ್ತಾರಲೆ 54, ಒಂಬತ್ತು ಏಳೆ ಎಷ್ಟಾಗುತ್ತೆ, 63. ನೆಕ್ಸ್ಟು ಆರು ಒಂದಲೇ ಆರು, ಆರು ಏಳೆ ಎಷ್ಟಾಗುತ್ತೆ, 42. ಇಲ್ಲಿ ಏಳು ಇಂಟು ಏಳು ಅಂದರೆ 49. ಹಾಗಾಗಿ ಆದ್ದರಿಂದ 49 ಯಂತ್ರಗಳು ಬೇಕಾಗುತ್ತವೆ ಅಂತೇಳಿ ಹೇಳಬಹುದು. ನೆಕ್ಸ್ಟ್ ಲೆಕ್ಕ, ಪ್ರಶ್ನೆ ಸಂಖ್ಯೆ 9. ಒಂದು ಕಾರು ನಿರ್ದಿಷ್ಟ ದೂರವನ್ನು ಗಂಟೆಗೆ 60 ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿ ನಿರ್ದಿಷ್ಟ ಸ್ಥಳವನ್ನು ತಲುಪಲು 2 ಗಂಟೆಗಳನ್ನು ತೆಗೆದುಕೊಳ್ಳುವುದು. ಗಂಟೆಗೆ 80 ಕಿಲೋಮೀಟರ್ ಜವದೊಂದಿಗೆ ಪ್ರಯಾಣಿಸಿದಾಗ ಅದು ತಲುಪಲು ಎಷ್ಟು ಸಮಯವನ್ನು ತೆಗೆದುಕೊಳ್ಳುತ್ತದೆ? ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ.
ಇಲ್ಲಿ ಕಾರಿನ ಜವ ಎಕ್ಸ್ ಮತ್ತು ತೆಗೆದುಕೊಂಡ ಸಮಯ ವೈ ಆಗಿರಲಿ. X1 equal to 60, X2 equal to 80, Y1 equal to 2, Y2 ಎಷ್ಟು ಅಂತೇಳಿ ಕಂಡುಹಿಡಿಬೇಕು. ವಿಲೋಮ ಅನುಪಾತದ ಪ್ರಕಾರ X1 into Y1 equal to X2 into Y2. ಈ ಬೆಲೆಗಳನ್ನು ಇದರಲ್ಲಿ ಆದೇಶಿಸಿದಾಗ 60 ಇಂಟು 2 ಈಕ್ವಲ್ ಟು 80 ಇಂಟು Y2. ಇದು 80 ಈಚೆ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ಹಾಗಾಗಿ Y2 equal to 60 into 2 divided by 80 ಅಂತ ಬರ್ತೀನಿ. ಇವಾಗ ಈ 0 ಈ 0 ಕ್ಯಾನ್ಸಲ್ ಆಗುತ್ತೆ. ಎರಡು ಒಂದಲೇ ಎರಡು, ನಾಲ್ಕಲೆ ಎಷ್ಟಾಗುತ್ತೆ? ಎಂಟಾಗುತ್ತೆ. ಮತ್ತು ಎರಡು ಎರಡಲೇ ನಾಲ್ಕು, ಎರಡು ಮೂರಲೆ ಆರಾಗುತ್ತೆ. ಅಂದರೆ 3 ಡಿವೈಡೆಡ್ ಬೈ 2 ಆಯ್ತು. ಇದನ್ನ ನಾವು ಗಂಟೆಯಲ್ಲಿ ಪರಿವರ್ತಿಸಬೇಕು. ಹಾಗಾಗಿ ಇದನ್ನೇನಂತ ಬರ್ಕೋತೀನಿ ನಾನು? 1 ಇಂಟು 1 ಡಿವೈಡ್ ಬೈ 2 ಅಂತೇಳಿ ಬರ್ಕೋತೀನಿ. ಅಂದರೆ ಇದೇನಾಯಿತು? 1.5 ಗಂಟೆ ಅಂತೇಳಿ ಹೇಳ್ಬೋದು ನಾವು. ಹಾಗಾಗಿ ಆದ್ದರಿಂದ 1.5 ಗಂಟೆ ಸಮಯವನ್ನು ತೆಗೆದುಕೊಳ್ಳುತ್ತದೆ ಅಂತೇಳಿ ಹೇಳಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 10. ಎರಡು ಜನರು ಒಂದು ಮನೆಯ ಕಿಟಕಿಗಳನ್ನು 3 ದಿನಗಳಲ್ಲಿ ಜೋಡಿಸುವರು. ಅದರಲ್ಲಿ ಒಂದನೇದು, ಇವರಲ್ಲಿ ಒಬ್ಬನು ಕೆಲಸ ಪ್ರಾರಂಭವಾಗುವ ಮೊದಲೇ ಅನಾರೋಗ್ಯ ಪೀಡಿತನಾದನು. ಈಗ ಆ ಕೆಲಸ ಪೂರ್ಣಗೊಳಿಸಲು ಎಷ್ಟು ಸಮಯ ಬೇಕಾಗುತ್ತದೆ? ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ. ಇಲ್ಲಿ ಜನರ ಸಂಖ್ಯೆ ಎಕ್ಸ್ ಮತ್ತು ದಿನಗಳ ಸಂಖ್ಯೆ ವೈ ಆಗಿರಲಿ. X1 equal to 2, Y1 equal to 3 ಆಗುತ್ತದೆ. ಅದರಲ್ಲಿ ಪ್ರಶ್ನೆ ಸಂಖ್ಯೆ ಅದರಲ್ಲಿ ಒಂದು X2 equal to 1, Y2 ಯಾವ ಏನಂತೇಳಿ ಕಂಡುಹಿಡಿ ಅಂತ ಇದ್ದಾರೆ. ಹಾಗಾಗಿ ವಿಲೋಮ ಅನುಪಾತದ ಪ್ರಕಾರ X1 into Y1 equal to X2 into Y2. ಇಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ ಏನಾಗುತ್ತೆ? 2 ಇಂಟು 3 ಈಕ್ವಲ್ ಟು 1 ಇಂಟು Y2 ಆಗುತ್ತೆ. ಇಲ್ಲಿ 2 ಇಂಟು 3 ಅಂದರೆ 6, 1 ಇಂಟು Y2 ಅಂದರೆ Y2. ಹಾಗಾಗಿ Y2 equal to ಎಷ್ಟಾಯಿತು? 6 ಆಯಿತು. ಅಂದರೆ ಆದ್ದರಿಂದ ಕೆಲಸ ಪೂರ್ಣಗೊಳಿಸಲು 6 ದಿನ ಸಮಯ ಬೇಕಾಗುತ್ತದೆ ಅಂತೇಳಿ ಹೇಳ್ಬೋದು. ಅದರಲ್ಲಿ ಎರಡನೇದು, ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟು ಅಂತ ಹೇಳಿದ್ದಾರೆ. ಅದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ. Y2 equal to 1 ಆಗುತ್ತೆ, X2 equal to ಕಂಡುಹಿಡಿಬೇಕಾಗತ್ತೆ. ನಮ್ಗೆ ಈಗಾಗಲೇ ಮತ್ತು X1 ಮತ್ತು Y1 ಬೆಲೆ ಗೊತ್ತಿದೆ. ಆ ಬೆಲೆಗಳನ್ನು ಇದರಲ್ಲಿ ಆದೇಶಿಸಿದಾಗ 2 into 3 equal to X2 into 1 ಆಗುತ್ತದೆ. ಈಗ ಎರಡು ಮೂರಲೆ ಎಷ್ಟಾಗುತ್ತೆ? 6. ಅಂದರೆ X2 equal to 6 ಆಯಿತು. ಆದ್ದರಿಂದ ಕಿಟಕಿಗಳನ್ನು ಒಂದು ದಿನದಲ್ಲಿ ಜೋಡಿಸಲು ಬೇಕಾಗುವ ಜನರ ಸಂಖ್ಯೆ ಎಷ್ಟಾಯಿತು? 6 ಅಂತೇಳಿ ಬರಿಬಹುದು. ನೆಕ್ಸ್ಟು ಪ್ರಶ್ನೆ ಸಂಖ್ಯೆ 11. ಒಂದು ಶಾಲೆಯು ಪ್ರತಿದಿನ 45 ನಿಮಿಷಗಳ 8 ಬೋಧನಾವಧಿಗಳನ್ನು ಹೊಂದಿದೆ. ಪ್ರತಿದಿನದ ಶಾಲಾವಧಿ ಸಮಯವೆಂದು ಊಹಿಸಿ. ಒಂದು ದಿನದಲ್ಲಿ 9 ಬೋಧನಾವಧಿಗಳಿದ್ದರೆ ಪ್ರತಿ ಬೋಧನಾವಧಿಯ ಸಮಯವೆಷ್ಟು? ಇದನ್ನ ಯಾವ ರೀತಿ ಬಿಡಿಸೋದಂತೆ ನೋಡೋಣ.
ಇಲ್ಲಿ ಬೋಧನಾವಧಿಯ ಸಮಯ ಎಕ್ಸ್ ಆಗಿರಲಿ ಮತ್ತು ಬೋಧನಾವಧಿಗಳ ಸಂಖ್ಯೆ ವೈ ಆಗಿರಲಿ. ಆವಾಗ x1 equal to 45, y1 equal to 8, y2 equal to 9 ಆದಾಗ ಎಕ್ಸ್ ಟು ಬೆಲೆಯನ್ನು ನಾವು ಕಂಡುಹಿಡಿಬೇಕು. ವಿಲೋಮ ಅನುಪಾತದ ಪ್ರಕಾರ x1 into y1 equal to x2 into y2. ಇಲ್ಲಿ ಬೆಲೆಗಳನ್ನು ಆದೇಶಿಸಿದಾಗ 45 into 8 equal to x2 into 9 ಆಗುತ್ತದೆ. ಈ 9 ಈ ಕಡೆ ಬಂದರೆ ಏನಾಗುತ್ತೆ? ಡಿವೈಡೆಡ್ ಬೈ ಆಗುತ್ತೆ. ಹಾಗಾಗಿ x2 equal to 45 into 8 divided by 9. ಇಲ್ಲಿ ಒಂಬತ್ತೊಂದಲೇ ಒಂಬತ್ತೈದಲೇ 45. ಹಾಗಾಗಿ x2 equal to ಏನಾಗುತ್ತೆ? 5 ಇಂಟು 8 ಆಗುತ್ತದೆ. ಎಂಟೈದಲೇ ಎಷ್ಟು? 40. ಹಾಗಾಗಿ x2 equal to 40. ಆದ್ದರಿಂದ ಪ್ರತಿ ಬೋಧನಾವಧಿಯ ಸಮಯ 40 ನಿಮಿಷಗಳು ಆಗುತ್ತವೆ ಅಂತೇಳಿ ಹೇಳ್ಬೋದು. ಇಲ್ಲಿಗೆ ನಮ್ಮ ಅಭ್ಯಾಸ 11.2 ಮುಕ್ತಾಯವಾಯಿತು. Thank you all.